Pratidina Devara Vakya.
ಪೇತ್ರನು ಬರೆದಂಥ ಮೊದಲನೆಯ ಪತ್ರಿಕೆ ಎರಡನೇ ಅಧ್ಯಾಯ ಮೂರು ಮತ್ತು ನಾಲ್ಕನೆಯ ವಾಕ್ಯಗಳು. ನೀವು ಜೀವವುಳ್ಳ ಕಲ್ಲಾಗಿರುವ ಆತನನ್ನು ಸೇರಿಕೊಂಡಿದ್ದೀರಿ. ಆ ಕಲ್ಲನ್ನು ಮನುಷ್ಯರು ನಿರಾಕರಿಸಿದರು, ದೇವರು ಅದನ್ನು ಆಯಲ್ಪಟ್ಟದ್ದು ಮಾನ್ಯವಾದದ್ದು ಎಂದು ಎಣಿಸಿದನು. ಈ ವಾಕ್ಯದಲ್ಲಿ ನಾವು ಯೇಸುವಿನೊಂದಿಗೆ ಸೇರಲ್ಪಟ್ಟಿದ್ದೇವೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ನೀವು ಜೀವವುಳ್ಳ ಕಲ್ಲಾಗಿರುವ ಆತನನ್ನು ಸೇರಿಕೊಂಡಿದ್ದೀರಿ. ಆ ಕಲ್ಲನ್ನು ಮನುಷ್ಯರು ನಿರಾಕರಿಸಿದರು, ದೇವರು ಅದನ್ನು ಆಯಲ್ಪಟ್ಟದ್ದು ಮಾನ್ಯವಾದದ್ದು ಎಂದು ಎಣಿಸಿದನು ಎಂಬುದಾಗಿ. ಅಂದರೆ ಯೇಸುಕ್ರಿಸ್ತನ ಜೀವಿತವನ್ನ ನೋಡುವಾಗ ಆತನು ತಂದೆಯ ಉದ್ದೇಶವನ್ನ ನೆರವೇರಿಸುವಂತೆ ಈ ಲೋಕಕ್ಕೆ ಬಂದನು. ಆತನು ಮಾಡಿದ್ದೆಲ್ಲವೂ ಒಳ್ಳೆಯದೇ. ಜನರಿಗೆ ಅದ್ಭುತಗಳನ್ನು ಮಾಡಿದನು, ಅವರ ದುಃಖವನ್ನ ಸಂತೋಷವಾಗಿ ಮಾರ್ಪಡಿಸಿದನು, ಅವರನ್ನ ಗುಣ ಮಾಡಿದನು, ಹುಟ್ಟು ಕುರುಡರನ್ನ ಹುಟ್ಟು ಕುಂಟರನ್ನ ಸ್ವಸ್ಥ ಮಾಡಿದನು, ಕುಷ್ಠರೋಗಿಗಳನ್ನ ಗುಣ ಮಾಡಿದನು, ದೆವ್ವ ಹಿಡಿದವರಿಗೆ ಬಿಡುಗಡೆಯನ್ನು ಕೊಟ್ಟನು. ಎಲ್ಲ ವಿಧಗಳಲ್ಲಿ ಕೂಡ ಆತನು ಮನುಷ್ಯರಿಗೆ ಒಳ್ಳೆಯದನ್ನು ಮಾಡುತ್ತಾ, ಅದ್ಭುತಗಳನ್ನು ಮಾಡುತ್ತಾ, ದೇವರ ಮಹಿಮೆಯನ್ನು ತೋರಿಸುವವನಾಗಿ ಜೀವಿಸಿದರೂ ಕೂಡ ಮನುಷ್ಯರು ಆತನನ್ನ ತಿರಸ್ಕರಿಸಿಬಿಟ್ಟರು. ಆದರೆ ದೇವರು ಆತನಿಗೆ ಅತ್ಯುನ್ನತವಾದಂಥ ಸ್ಥಾನವನ್ನು ಕೊಟ್ಟು ಎಲ್ಲ ಹೆಸರುಗಳಿಗಿಂತ ಆತನಿಗೆ ಅತ್ಯುನ್ನತವಾದಂಥ ಪದವಿಯನ್ನು ಕೊಟ್ಟು ಎಲ್ಲ ನಾಮಕ್ಕಿಂತಲೂ ಶ್ರೇಷ್ಠವಾದಂಥ ನಾಮವನ್ನು ಯೇಸು ಕ್ರಿಸ್ತನಿಗೆ ದಯಪಾಲಿಸಿ ಎಲ್ಲರೂ ಆತನ ಮುಂದೆ ಅಡ್ಡ ಬಿದ್ದು ಯೇಸುವೇ ಕರ್ತನೆಂಬುದಾಗಿ ಹೇಳುವಂತೆ ವಿಶೇಷವಾದಂಥ ಪದವಿಯನ್ನು ಆತನಿಗೆ ಅನುಗ್ರಹಿಸಿದನು. ಈ ರೀತಿಯಾಗಿ ಕ್ರಿಸ್ತನ ಜೀವಿತವು ಯಾವ ರೀತಿಯಾಗಿತ್ತೋ ಆತನಲ್ಲಿ ಸೇರಿರುವಂಥ ನಮ್ಮ ಜೀವಿತವು ಕೂಡ ಅದೇ ರೀತಿಯಾಗಿಯೇ ಇರುತ್ತದೆ. ಆತನು ಜೀವವುಳ್ಳಂತ ಕಲ್ಲಾಗಿದ್ದಾನೆ. ಆತನಲ್ಲಿ ಸೇರಿರುವಂಥ ನಾವುಗಳು ಕೂಡ ಕೆಲವೊಮ್ಮೆ ಈ ಲೋಕದಲ್ಲಿ ಮನುಷ್ಯರಿಂದ ಕೆಲವೊಂದು ನಿರಾಕರಣೆಗಳನ್ನ, ಕೆಲವೊಂದು ತಿರಸ್ಕಾರಗಳನ್ನ, ನಿಂದೆ ಅವಮಾನಗಳನ್ನು ಕೂಡ ಅನುಭವಿಸಬೇಕಾಗಿ ಬರುತ್ತದೆ. ಆದರೆ ಭಯಪಡಬಾರದು. ಕ್ರಿಸ್ತನು ಯಾವ ರೀತಿಯಾಗಿ ಜಯಶಾಲಿಯಾದನೋ ಅದೇ ರೀತಿ ನಾವು ಕೂಡ ಜಯಶಾಲಿಗಳಾಗುತ್ತೇವೆ. ದೇವರು ನಮ್ಮನ್ನು ಆಯಲ್ಪಟ್ಟವರು, ಮಾನ್ಯವಾದವರು ಎಂಬುದಾಗಿ ಎಣಿಸಿ ಶ್ರೇಷ್ಠವಾದಂಥ ಪರಲೋಕದ ಭಾಗ್ಯವನ್ನ, ಉನ್ನತವಾದಂಥ ಸ್ಥಾನವನ್ನ ಅಲ್ಲಿ ಅನುಗ್ರಹಿಸುತ್ತಾನೆ. ಆದ್ದರಿಂದ ಕ್ರಿಸ್ತನಲ್ಲಿ ನಾವು ಇರುವಾಗ ಕ್ರಿಸ್ತನನ್ನ ತಿರಸ್ಕರಿಸಿದಂಥ ಈ ಲೋಕ ನಮ್ಮನ್ನು ಕೂಡ ತಿರಸ್ಕರಿಸುತ್ತದೆ, ನಮ್ಮನ್ನು ಕೂಡ ಹಾಗೆ ಮಾಡುತ್ತದೆ. ಆದರೆ ಕ್ರಿಸ್ತನಲ್ಲಿದ್ದುಕೊಂಡು ನಾವು ಪೂರ್ಣ ಜಯಶಾಲಿಗಳಾಗಿಯೇ ಆಗುತ್ತೇವೆ ಎಂಬುದನ್ನ ತಿಳಿದು ಲೋಕದ ಕಾರ್ಯಗಳನ್ನ ಬಿಟ್ಟು ಬಿಡಿ, ಕರ್ತನ ಮೇಲೆ ದೃಷ್ಟಿಯನ್ನ ಇಡಿ. ಆತ ನಿಮ್ಮನ್ನ ನಡೆಸುತ್ತಾನೆ, ಆತ ನಿಮ್ಮ ಇಕ್ಕಟ್ಟುಗಳನ್ನು ನೀಗಿಸುತ್ತಾನೆ, ಸಮಸ್ಯೆಗಳನ್ನು ಪರಿಹರಿಸುತ್ತಾನೆ, ವಿಶೇಷವಾದಂಥ ಆಶೀರ್ವಾದಗಳನ್ನು, ಮಾನ ಗೌರವಗಳನ್ನು ನಿಶ್ಚಯವಾಗಿ ದಯಪಾಲಿಸುತ್ತಾನೆ. ಆತನಿಂದ ಆಶೀರ್ವದಿಸಲ್ಪಟ್ಟಂತ ಆತನಿಂದ ಘನಪಡಿಸಲ್ಪಡುವಂಥ ಒಂದು ವಿಶೇಷ ಜೀವಿತಗಳಾಗಿ, ಕುಟುಂಬಗಳಾಗಿ ನೀವು ಮಾರ್ಪಡಲಿದ್ದೀರಾ. ಆದ್ದರಿಂದ ಜೀವವುಳ್ಳಂಥ ಕಲ್ಲಾಗಿರುವ ಕರ್ತನಲ್ಲಿ ಸೇರಿರುವಂಥ ನಾವು ಆತನಲ್ಲಿ ದೃಢವಾಗಿದ್ದು ಆತನಲ್ಲಿ ಬೆಳೆಯುತ್ತಾ ಆತನ ಮಹಿಮೆಗಾಗಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಿರುವಂತೆ ನಾವಪ್ಪ ಜೀವವುಳ್ಳಂತ ಕಲ್ಲಾಗಿರುವ ಯೇಸು ಕ್ರಿಸ್ತನಲ್ಲಿ ಸೇರಿಕೊಂಡಿದ್ದೇವೆ. ಆತನೇ ನಮ್ಮ ಬಲವು, ನಮ್ಮ ಆಶ್ರಯವು, ನಮಗಿರುವಂಥ ಸಕಲವು ಆತನೇ ಆಗಿರುವುದರಿಂದ ಆತನಲ್ಲಿದ್ದುಕೊಂಡು ಅಪ್ಪನ ಪೂರ್ಣ ಜಯಶಾಲಿಗಳಾಗುತ್ತೇವೆ. ಯೇಸು ಕ್ರಿಸ್ತನನ್ನು ಹಗೆ ಮಾಡಿದಂಥ ಈ ಲೋಕ, ಈ ಮನುಷ್ಯರು, ಸೈತಾನ್ನ ಕ್ರಿಯೆಗಳಪ್ಪ ನಮಗೂ ಕೂಡ ವಿರೋಧವಾಗಿ ಬರುತ್ತವೆ. ಆದರೆ ಭಯಪಡದೆ ಕ್ರಿಸ್ತನ ಮೂಲಕವಾಗಿ ನಾವು ಎಲ್ಲ ವಿಷಯಗಳಲ್ಲೂ ಪೂರ್ಣ ಜಯಶಾಲಿಗಳಾಗುತ್ತೇವೆ ಎಂಬಂತ ನಿಶ್ಚಯದೊಟ್ಟಿಗೆ ಕರ್ತನೆ, ನೀ ನಮಗೋಸ್ಕರ ಇಟ್ಟಿರುವಂತಹ ಶ್ರೇಷ್ಠ ಪದವಿಯನ್ನ ಅಪ್ಪ ನಮ್ಮ ಕಣ್ಣ ಮುಂದೆ ಇಟ್ಟುಕೊಂಡು ಸ್ಥಿರಚಿತ್ತದಿಂದ ಓಡುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಪೂರ್ಣ ಜಯಶಾಲಿಗಳಾಗಿ ಮಾರ್ಪಡಿಸಿ ನಿನ್ನ ಮಕ್ಕಳು ಯಾವ ವಿಷಯದಲ್ಲೂ ಕರ್ತನೆ ಕುಗ್ಗಿ ಹೋಗದಂತೆ, ಬಳಲಿ ಹೋಗದಂತೆ ಯೇಸುವಿನ ನಾಮದಲ್ಲಿ ಅದ್ಭುತವಾದಂಥ ಮಹತ್ಕಾರ್ಯಗಳು ನಡೆಯಲಿ, ಬಿಡುಗಡೆಗಳು ಸಂಭವಿಸಲಿ, ಆಶೀರ್ವಾದಗಳು ಮೇಲುಗಳು ಉಂಟಾಗಲಪ್ಪ. ಸ್ತೋತ್ರರಾಜ, ನಿನ್ನ ಮಕ್ಕಳ ಜೊತೆಗಿದ್ದು ನೀನು ವಿಶೇಷವಾಗಿ ಅವರನ್ನು ಮಾನಿಸುವುದಕ್ಕಾಗಿ, ನಿನ್ನ ಬರೋಣಕ್ಕಾಗಿ ಸಿದ್ಧ ಮಾಡುವುದಕ್ಕಾಗಿ ಸ್ತೋತ್ರಗಳು. ವಿಶೇಷವಾದಂಥ ಮಾನ ಗೌರವಗಳು, ಪದವಿಗಳು ಪರಲೋಕದಲ್ಲಿ ಸಿದ್ಧವಾಗಿರುವುದಕ್ಕಾಗಿ ನಿನಗೆ ಮಹಿಮೆ. ಅಲ್ಲಿ ಅಪ್ಪ ನಿನಗೆ ಶಾಶ್ವತವಾದಂಥ ಮಹಿಮೆಯನ್ನು ಸಲ್ಲಿಸುತ್ತಾ ಜೀವಿಸುವಂಥ ಕೃಪೆಯನ್ನು ಒಬ್ಬೊಬ್ಬರಿಗೂ ದಯಪಾಲಿಸುವುದಕ್ಕಾಗಿ ಸ್ತೋತ್ರ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಯನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.